Hi friends, welcome back to Uma Basava vlogs Kannada. ನಾನು ಉಮಾ. ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೋತೀನಿ. ಫ್ರೆಂಡ್ಸ್, ಇವತ್ತು ಶುಕ್ರವಾರ ಬೆಳಗ್ಗೆಯಿಂದನೇ ವ್ಲಾಗ್ ಶುರು ಮಾಡ್ತಾ ಇದ್ದೀನಿ. ಬೆಳಗ್ಗೆ ಆಲ್ರೆಡಿ ಟೈಮ್ 6 ಗಂಟೆ ಆಗಿದೆ. ಇವತ್ತು ಮನೇಲಿ ಭತ್ತ ಮಷೀನು ಕೊಡ್ತಾಯಿದ್ರು. ಸೊ ಹಾಗಾಗಿ ಬೆಳಗ್ಗೆನೇ ಎದ್ದು ತಿಂಡಿ ರೆಡಿ ಮಾಡ್ತಾಯಿದ್ದೀನಿ. ಒಂದು 8 ಗಂಟೆ 9 ಗಂಟೆ ಅಷ್ಟರಲ್ಲೆಲ್ಲ ಮೆಷಿನು ಕೊಟ್ಟಾಗುತ್ತೆ ಅಂತ ಹೇಳಿದರು. ಸೊ ಊಟ ಏನು ಬೇಡ, ಜಸ್ಟ್ ತಿಂಡಿ ಮಾಡಿಕೊಡಿ ಅಂತ ಹೇಳಿದರು. ಸೊ ಹಾಗಾಗಿ ಬೆಳಗಿನ ತಿಂಡಿಗೆ ಟೊಮೊಟೊ ಬಾತ್ ಮಾಡ್ತಾಯಿದ್ದೀನಿ. ಪಾಪು ಇನ್ನೂ ಎದ್ದಿರಲಿಲ್ಲ, ಅಮ್ಮ ಕೂಡ ಬ್ಯುಸಿಯಾಗಿದ್ದರು. ಸೊ ಅವನು ಹೇಳೋಷ್ಟರಲ್ಲಿ ಎಷ್ಟು ಕೆಲಸ ಆಗುತ್ತೋ ಅಷ್ಟು ಮಾಡೋಣ ಅಂತ ಮಾಡ್ತಾಯಿದ್ದೀನಿ. ಆಲ್ಮೋಸ್ಟ್ ಟೊಮೊಟೊ ಬಾತ್ ಕೂಡ ಆಯಿತು. ಇದು ಕಾಂಬಿನೇಷನ್ ಆಗಿ ತೆಂಗಿನಕಾಯಿ ಚಟ್ನಿನೂ ಕೂಡ ಮಾಡಿದೆ. ಮೊಸರು ಇತ್ತು, ಬಟ್ ಅದು ಎಲ್ರಿಗೂ ಸಾಕಾಗಲ್ಲ ಅಂತ ಹೇಳ್ಬಿಟ್ಟು ಚಟ್ನಿನೇ ಮಾಡಿದ್ದೀನಿ. ಸಂಕ್ರಾಂತಿ ಹಬ್ಬದಲ್ಲಿ ಬಜ್ಜಿ ಮೆಣಸಿನ್ಕಾಯಿ ಕೂಡ ತಂದಿದ್ವಿ, ಬಟ್ ಅವತ್ತು ವಡೆ ಎಲ್ಲ ಮಾಡಿದ್ರಿಂದ ಬಜ್ಜಿ ಮಾಡಿರಲಿಲ್ಲ. ಸೊ ಹಾಗಾಗಿ ಪಲಾವ್ ಜೊತೆಗೆ ಚೆನ್ನಾಗಿರುತ್ತೆ ಅಂತ ಬಜ್ಜಿನೂ ಕೂಡ ಹಾಕ್ಕೊಡ್ತಾಯಿದ್ದೀನಿ. ನಮ್ಮ ಮನೇಲಿ ಸ್ವಲ್ಪ ನಾಟಿ ನೆಟ್ಟಿದ್ದು ಲೇಟ್ ಆಗಿದ್ದರಿಂದ ಭತ್ತ ಕೊಯ್ಯೋದು ಸ್ವಲ್ಪ ಲೇಟ್ ಆಯಿತು. ಸೊ ಹೇಗಿದ್ರೂ ಹಬ್ಬ ಮುಗಿದ್ಮೇಲೆ ಒಂದೇ ಸಲನೇ ಮಷೀನು ಕೊಡೋಣ ಅಂತ ಕೊಡ್ತಾ ಇದ್ದಾರೆ. ಟೋಟಲ್ 11 ಜನ ಬಂದಿದ್ದರು. ಈ ಸಲ ಎರಡು ಗದ್ದೆಗೂ ಕೂಡ ಭತ್ತನೇ ಹಾಕಿದರು. ಒಂದು ಗದ್ದೆ ಸಪ್ರೇಟು, ಇನ್ನೊಂದು ಗದ್ದೆ ಸಪ್ರೇಟ್ ಹಾಕ್ಕೊಂಡಿದ್ರು. ಒಂದು ಗದ್ದೆದು ಆಲ್ಮೋಸ್ಟ್ ಎಲ್ಲ ಫಿನಿಶ್ ಆಯಿತು, ಅದನ್ನು ಚೀಲಕ್ಕೆ ಹಾಕೋತಾ ಇದ್ದಾರೆ. ಇನ್ನೊಂದು ಗದ್ದೆದು ಮಾಮೂಲಿ ರಾಶಿ ಹಾಕ್ಕೊಂಡಿದ್ದಾರೆ. ಇವತ್ತು ಅಪ್ಪ ಬೆಳಗ್ಗೆಯಿಂದನೂ ಬ್ಯುಸಿ ಇದ್ದಿದ್ದರಿಂದ ಆಡುಗಳ್ನ ಯಾವುದು ಈಚೆಗಡೆ ಕಟ್ಟಾಕಿರಲಿಲ್ಲ, ಎಲ್ಲ ಒಳಗಡೆನೇ ಇತ್ತು. ಒಂದು ಗದ್ದೆನೆಲ್ಲ ಚೀಲಕ್ಕೆ ತುಂಬಿ ಇನ್ನೊಂದು ಗದ್ದೆಗೆ ಏನಕ್ಕಪ್ಪ ರಾಶಿ ಇಟ್ಕೊಂಡ್ವಿ ಅಂದರೆ, ಮನೇಲಿ ಮಾಡಿರೋ ಅಡುಗೆನ ನಾವು ಊಟ ಮಾಡೋಕ್ಕೆ ಮುಂಚೆ ರಾಶಿಗೆ ನೈವೇದ್ಯ ಇಡಬೇಕು. ಅದಕ್ಕೋಸ್ಕರ ರಾಶಿಗೆ ಹಾಕ್ಕೊಂಡ್ರು. ಮತ್ತು ಎಲ್ಲ ಭತ್ತ ಎಲ್ಲ ಕೊಟ್ಟಾಯಿತು, ಎಲ್ಲನೂ ಕೂಡ ರೆಡಿ ಮಾಡ್ಕೋತಾ ಇದ್ದಾರೆ, ಅದು ಒಟ್ಟು ಧೂಳು ಎಲ್ಲನೂ. ಇನ್ನು ಈ ಕಡೆ ನನ್ನ ತಮ್ಮನೂ ಕೂಡ ಮೂಟೆ ಕಟ್ಟಿರೋದು ಭತ್ತಗಳನ್ನೆಲ್ಲ ತಂದು ಸ್ಟೋರ್ ರೂಮ್ಗೆ ಹಾಕೋತಾ ಇದ್ದಾನೆ. ಈ ಕಡೆ ರಾಗಿ ಎಲ್ಲ ಇತ್ತು, ಅದನ್ನೆಲ್ಲ ಸಪ್ರೇಟಾಗಿ ಎತ್ತಿಕ್ಕಿ ಫಸ್ಟು ಕೆಳಗಡೆ ಭತ್ತ ಎಲ್ಲ ಹಾಕೋತಾ ಇದ್ದಾನೆ. ಇದು ಫಸ್ಟು ಅಡುಗೆ ಮನೆಯಾಗಿತ್ತು. ಇಲ್ಲಿ ಸ್ವಲ್ಪ ವಾಸ್ತು ಸರಿ ಇಲ್ಲ ಅಂತ ಹೇಳ್ಬಿಟ್ಟು ಇದನ್ನು ಸ್ಟೋರ್ ರೂಮ್ ಥರ ಮಾಡಿಕೊಂಡು ಬೇರೆ ಕಡೆ ಅಡುಗೆ ಮನೆ ಮಾಡ್ಕೊಂಡಿದ್ದೀವಿ. ಇನ್ನು ಸದ್ಯಕ್ಕೆ ಮನೇಲಿ ಇಲಿಗಳು ಇರಲಿಲ್ಲ, ಇನ್ನೆಲ್ಲ ಫುಲ್ಲು ಹೆಚ್ಕೊಬಿಡ್ತವೆ. ಲಾಸ್ಟ್ ಮನೆ ಆಗಿರೋದ್ರಿಂದ ಸ್ವಲ್ಪ ಭತ್ತ ಎಲ್ಲ ಇದ್ದಾಗ ನಮ್ಮ ಮನೇಲಿ ಇಲಿಗಳು ತುಂಬಾ ಜಾಸ್ತಿ ಆಗ್ಬಿಡ್ತವೆ. ಇನ್ನು ಊಟ ಎಲ್ಲ ಆದಮೇಲೆ ಅವ್ರಿಗೆ ಟೀ ಕೂಡ ಕೊಟ್ಟಿದ್ವಿ. ನನ್ನ ತಮ್ಮ ಹೇಳ್ದ ಸ್ವಲ್ಪ ಮಜ್ಜಿಗೆ ಮಾಡಿಕೊಡು ಅಂತ ಅಂದ. ಸೊ ಹೇಗಿದ್ರು ಬೆಳಗ್ಗೆನೇ ಮನೇಲಿ ಮಜ್ಜಿಗೆ ಸಿಲ್ಬಿದ್ರು, ಹಾಗಾಗಿ ಮಾಡ್ತಾಯಿದ್ದೀನಿ. ಅವನು ಹೇಳ್ದ ಎಷ್ಟು ತೆಳ್ಳೆ ಆಗುತ್ತೋ ಅಷ್ಟು ತೆಳ್ಳನೆ ಮಾಡು ಅಂತ ಹೇಳ್ದೆ. ಅದಕ್ಕೋಸ್ಕರ ಸ್ವಲ್ಪ ಮಸಾಲೆ ಮಜ್ಜಿಗೆ ಥರ ಮಾಡೋಣ ಅಂತ ಮಾಡ್ತಾಯಿದ್ದೀನಿ. ಇದಕ್ಕೆ ಸ್ವಲ್ಪ ಒಂದು ಮೆಣಸಿನ್ಕಾಯಿ, ಒಂದು ಎರಡು ಎಸಳು ಬೆಳ್ಳುಳ್ಳಿ, ಒಂಚೂರು ಶುಂಠಿ, ಕರಿಬೇವಿನ ಸೊಪ್ಪು ಎಲ್ಲನೂ ಜಜ್ಜಿಕೊಂಡು ಹಾಕೋತಾ ಇದ್ದೀನಿ. ಮತ್ತು ಇದಕ್ಕೆ ಎಷ್ಟು ರುಚಿ ಬೇಕೋ ಅಷ್ಟು ಹಾಕ್ಕೊಂಡು ಕೊತ್ತಂಬರಿ ಸೊಪ್ಪು ಹಾಕಿ ಮಿಕ್ಸ್ ಮಾಡ್ಕೋತಾ ಇದ್ದೀನಿ. ಇದಕ್ಕೆ ಸ್ವಲ್ಪ ಐಸ್ ಕ್ಯೂಬ್ಗಳು ಕೂಡ ಹಾಕೋತಾ ಇದ್ದೀನಿ. ಐಸ್ ಕ್ಯೂಬ್ಗಳು ಹಾಕೋದು ಬೇಡ, ಬಿಸಿಲಲ್ಲಿರ್ತಾರೆ ಅಂತ ಅಂದ್ಕೊಂಡಿದ್ದೆ. ಬಟ್ ಅವರು ಇಲ್ಲ ಹಾಕು ತಣ್ಣಗಾಗುತ್ತೆ ಅಂತ ಹೇಳಿದ್ರು. ಸೊ ಹಾಗಾಗಿ ಹಾಕ್ತಾಯಿದ್ದೀನಿ. ಬಿಸಿಲಲ್ಲಿರೋರಿಗೆ ಈ ಥರ ಕೋಲ್ಡ್ ಕೊಟ್ಟರೆ ಸ್ವಲ್ಪ ಹೊಟ್ಟೆ ಗ್ಯಾಸ್ಟ್ರಿಕ್ ಥರ ಆಗುತ್ತೆ, ಹಾಕೋದು ಬೇಡ ಅಂತ ಅಂದ್ಕೊಂಡಿದ್ದೆ. ಬಟ್ ಅವರೇ ಹಾಕಿ ಅಂತ ಅಂದಮೇಲೆ ಹಾಕಿ ಕೊಡ್ತಾಯಿದ್ದೀನಿ. ಇನ್ನು ನಾನು ಬುಧವಾರನೇ ಮೈಸೂರಿಗೆ ಹೊರಡಬೇಕಾಗಿತ್ತು. ಆಲ್ಮೋಸ್ಟ್ ನಾನು ಬಂದು ಒಂದು ತಿಂಗಳಾಗಿತ್ತು. ಸೊ ಅಪ್ಪ ಹೇಳಿದ್ರು, ಇಲ್ಲ ಶುಕ್ರವಾರ ದಿನ ಭತ್ತ ಮಿಷಿನು ಕೊಡ್ತಾರೆ, ಒಂದೇ ಸಲ ಕೊಟ್ಟ ಮೇಲೆ ಹೋಗು, ಇಲ್ಲಿ ಮನೆ ಹತ್ರನೂ ಅವನಿಗೆ ಒಬ್ಬಳ ಕೈಲೇ ಆಗಲ್ಲ ಅಂತೇಳಿದರು. ಸೊ ಹಾಗಾಗಿ ಉಳ್ಕೊಂಡಿದ್ದೆ. ಸೊ ಎಲ್ಲ ಕೆಲಸನೂ 12 ಗಂಟೆ ಅಷ್ಟರಲ್ಲೇ ಮುಗೀತಲ್ಲ, ಇನ್ನೇನು ನಾಳೆ ನಾಳೆ ಅಂದ್ಕೊಂಡಿದ್ರೆ ಸುಮ್ಮನೆ ವೇಸ್ಟ್ ಆಗುತ್ತೆ ಅಂದ್ಬಿಟ್ಟು ಶುಕ್ರವಾರ ಒಂದು 2, 2:30 ಅಷ್ಟರಲ್ಲಿ ಊರು ಬಿಟ್ಟೆ. ಅಷ್ಟರಲ್ಲಿ ನಾನು ಮೈಸೂರಿಗೆ ಬರೋ ಅಷ್ಟರಲ್ಲಿ ಒಂದು 7 ಗಂಟೆ, 6:45 7 ಗಂಟೆ ಆಗೋಯಿತು. ಡೈರೆಕ್ಟು ನಾನು ಶಾಪ್ ಹತ್ರನೇ ಬಂದೆ. ಬಂದು ಸ್ವಲ್ಪ ಸುಸ್ತಾಗಿದ್ರಿಂದನೇ ಶಾಪ್ ಹತ್ರ ಒಂದು 8 ಗಂಟೆ 8:30ವರೆಗೂ ಅಲ್ಲೇ ಉಳ್ಕೊಂಡೆ. ಇನ್ನು ಬುಧವಾರ ದಿನವೇ ಸ್ವಲ್ಪ ಮಟನ್ನೆಲ್ಲನೂ ಫ್ರೈ ಮಾಡಿ ಕೊಟ್ಟು ಕಳಿಸಿದ್ವಿ. ಅಲ್ಲಿ ಅಮ್ಮ ಮನೇಲೂ ಮಾಡಿದರು ಮತ್ತು ಅತ್ತೆ ಮನೇಲೂ ಮಾಡಿದರು. ಇಬ್ಬರು ಮನೇಲೂ ತಿನ್ನೋಕ್ಕಾಗಲ್ಲ ಅಂತೇಳ್ಬಿಟ್ಟು ಅತ್ತೆ ಮನೇಲೇ ಊಟ ಮಾಡಿಕೊಂಡು ಅಮ್ಮ ಮನೇಲಿ ಮಟನ್ನ ಹುರ್ಕೊಂಡು ಬಾಕ್ಸ್ಗೆ ಹಾಕಿ ಕೊಟ್ಟು ಕಳಿಸಿದ್ದೆ. ಅವರು ತಂದು ಡೈರೆಕ್ಟು ಫ್ರಿಡ್ಜ್ ಒಳಕ್ಕೆ ಇಟ್ಬಿಟ್ಟಿದ್ರು. ಸೊ ಇವಾಗ ಅದಕ್ಕೆ ಮಸಾಲೆ ಹಾಕೋಣ ಅಂತ ಹಾಕೋತಾ ಇದ್ದೀನಿ. ಮೊದಲು ಒಂದು ಕುಕ್ಕರ್ಗೆ ಎಣ್ಣೆ ಹಾಕ್ಬಿಟ್ಟು ಅದು ಕಾದ್ಮೇಲೆ ಒಂದು ಈರುಳ್ಳಿ ಮತ್ತು ಒಂದು 3 ಹಸಿಮೆಣ್ಸಿಕಾಯಿ ಹಾಕೋತಾ ಇದ್ದೀನಿ. ಆವತ್ತು ಬುಧವಾರ ದಿನವೇ ಸ್ವಲ್ಪ ಉಪ್ಪು, ಮೆಣಸು, ಬೆಳ್ಳುಳ್ಳಿ, ಎಣ್ಣೆ ಎಲ್ಲ ಹಾಕಿ ಚೆನ್ನಾಗಿ ಫ್ರೈ ಮಾಡಿ ನೀರೆಲ್ಲ ಸುಂಡಿಸಿದ್ರು. ಯಾಕೆಂದರೆ ನೀರು ನೀರು ಇದ್ಬಿಟ್ಟಿತ್ತು ಅಂತ ಅಂದರೆ ಮಸಾಲೆ ಮಟನ್ನು ಸ್ವಲ್ಪ ಸ್ಮೆಲ್ ಬಂದುಬಿಡ್ತದೆ ಅಂತ ಹೇಳ್ಬಿಟ್ಟು ಅಲ್ಲೇ ಸ್ವಲ್ಪ ಡ್ರೈ ಮಾಡಿ ಕೊಟ್ಟಿದ್ದರು. ನೀರೆಲ್ಲನೂ ಡ್ರೈ ಮಾಡಿ ಕೊಟ್ಟಿದ್ದರು. ಸೊ ಇವರು ತಂದು ಡೈರೆಕ್ಟು ಫ್ರಿಡ್ಜ್ ಒಳಗೆ ಇಟ್ಬಿಟ್ಟಿದ್ರಿಂದ ಸ್ವಲ್ಪ ಗಟ್ಟಿ ಗಟ್ಟಿ ಥರ ಆಗ್ಬಿಟ್ಟಿತ್ತು. ಸೊ ಹಾಗಾಗಿ ಇದನ್ನು ಫಸ್ಟು ಫ್ರೈ ಮಾಡ್ಕೋತಾ ಇದ್ದೀನಿ. ನಾವೇನಾದ್ರು ಮಟನ್ ತಿನ್ನಬೇಕು ಅಂತ ಹೇಳಿದ್ರೆ ಇಲ್ಲಿ ತೊಗೊಳಲ್ಲ, ಅಂದರೆ ಮೈಸೂರಲ್ಲಿ ತೊಗೊಳಲ್ಲ, ನಾವು ಊರಿಂದನೇ ತರಿಸೋದು. ಅಲ್ಲಿ ಸ್ವಲ್ಪ ಚೆನ್ನಾಗಿ ಸಿಗುತ್ತೆ ಅಂತ ನಾವು ಊರಿಂದನೇ ತರಿಸ್ಬೋದು. ಇಲ್ಲೇನಿದ್ರು ಚಿಕನ್ನು ಆ ಥರ ತೊಗೋತೀವಿ ಅಷ್ಟೇ. ಮಟನ್ ತಿನ್ನಬೇಕು ಅಂದರೆ ಊರಿಂದ ತಂದು ಕೊಡ್ತಾರೆ, ಇಲ್ಲ ಅಂತ ಅಂದರೆ ನಾವು ಊರಿಗೆ ಹೋದಾಗ ತರಿಸ್ಕೋತೀವಿ, ಇಲ್ಲಿ ನಾವು ತೊಗೊಳಲ್ಲ. ಸೊ ಹಾಗಾಗಿ ಊರಿಂದನೇ ತಂದಿದ್ದೆ. ಅವತ್ತೂ ಕೂಡ ಸ್ವಲ್ಪ ಅರಿಶಿನ ಎಲ್ಲ ಹಾಕಿ ಚೆನ್ನಾಗಿ ಫ್ರೈ ಮಾಡಿದರು. ಸೊ ಇವತ್ತು ಕೂಡ ನಾನು ಅರಿಶಿನ ಹಾಕಿ ಚೆನ್ನಾಗಿ ಫ್ರೈ ಮಾಡ್ಕೊತಾ ಇದ್ದೀನಿ. ಫ್ರಿಡ್ಜಲ್ಲಿ ಇಟ್ಟಿದ್ವಲ್ಲ, ಸೊ ಅದಕ್ಕೋಸ್ಕರ ಅರಿಶಿನ ಹಾಕಿ ಎಲ್ಲ ಚೆನ್ನಾಗಿ ಫ್ರೈ ಮಾಡ್ಕೊತಾ ಇದ್ದೀವಿ. ಇವಾಗ ಜಾಸ್ತಿ ಏನು ನೀರು ಬಿಡ್ತಾ ಇಲ್ಲ, ಅವತ್ತೇ ಎಲ್ಲ ಚೆನ್ನಾಗಿ ನೀರು ಸುಂಡಿಸಿದ್ರು. ಸೊ ಹಾಗಾಗಿ ಇರಲಿ ಅಂತ ಹೇಳ್ಬಿಟ್ಟು ಅರಿಶಿನ ಎಲ್ಲ ಹಾಕಿ ಚೆನ್ನಾಗಿ ಫ್ರೈ ಮಾಡ್ಕೊತಾ ಇದ್ದೀನಿ.
ಇನ್ನು ನಾನ್ ವೆಜ್ ಅಂತ ಬಂದರೆ ನನ್ನ ಹಸ್ಬೆಂಡ್ಗೆ ಅಷ್ಟು ಇಷ್ಟ ಆಗಲ್ಲ. ಅವರಿಗೆ ಉಪ್ಸಾರು, ಮುದ್ದೆ, ತರಕಾರಿ, ಸೊಪ್ಪು ಈ ಥರ ಮಾಡಿಕೊಡ್ಬೇಕು. ನಾನ್ ವೆಜ್ಜ ಜಾಸ್ತಿ ಇಷ್ಟಪಟ್ಟು ತಿನ್ನೋದು ನಾನೇ. ಸೊ ಹಾಗಾಗಿ ನಾನು ಜಾಸ್ತಿ ನಾನ್ ವೆಜ್ ತಿಂತಾಯಿರ್ತೀನಿ. ಸೊ ಇದೆಲ್ಲ ಫ್ರೈ ಆಗಿದೆ. ಇದಕ್ಕೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಸ್ವಲ್ಪ ಪುದೀನ ಸೊಪ್ಪು ಹಾಕಿ ಫ್ರೈ ಮಾಡ್ತಾಯಿದ್ದೀನಿ. ಪುದೀನ ಸೊಪ್ಪು ಹಾಕಿ ಫ್ರೈ ಮಾಡೋದ್ರಿಂದ ಇದ್ರ ಫ್ಲೇವರ್ ತುಂಬಾ ಚೆನ್ನಾಗಿ ಬರುತ್ತೆ. ನೋಡ್ತಿರ್ಬೋದು, ಆಲ್ಮೋಸ್ಟ್ ಎಲ್ಲ ಚೆನ್ನಾಗಿ ಬೆಂದಿದೆ, ನೀರೆಲ್ಲೂ ಬಿಡ್ತಾಯಿಲ್ಲ. ಏಕೆಂದರೆ ಫಸ್ಟೇ ನಾವು ಡ್ರೈ ಮಾಡಿದ್ವಲ್ಲ, ನೀರೆಲ್ಲ ಸುಂಡಿಸಿದ್ವಲ್ಲ, ಸೊ ಎಲ್ಲೂ ನೀರು ಬಿಡ್ತಾಯಿಲ್ಲ. ಇವಾಗ ಒಂದು 2ರಿಂದ 3 ವಿಷಲ್ಲು ಕೂಗಿಸ್ಕೊತಾ ಇದ್ದೀನಿ. ಮಟನ್ನು ಸ್ವಲ್ಪ ಬಲ್ತಿತ್ತು, ಹಾಗಾಗಿ ಒಂದು 2ರಿಂದ 3 ವಿಷಲ್ ಕೂಗಿಸ್ಕೊತಾ ಇದ್ದೀನಿ. ಇಷ್ಟರಲ್ಲಿ ಸ್ವಲ್ಪ ಮಸಾಲೆ ರೆಡಿ ಮಾಡೋಣ ಅಂತ ಮಾಡ್ಕೋತಾ ಇದ್ದೀನಿ. ಮೊದಲಿಗೆ ಚಿಕ್ಕದಾಗಿರೋ ಒಂದು ಟೊಮೊಟೊ ಹಣ್ಣನ್ನು ಕಟ್ ಮಾಡಿ ಹಾಕೋತಾ ಇದ್ದೀನಿ. ಇದಾದಮೇಲೆ ಒಂದು ಸ್ವಲ್ಪ ಶುಂಠಿ ಹಾಕೋತಾ ಇದ್ದೀನಿ. ಇದಕ್ಕೆ ಮಟನ್ ಸಾಂಬಾರಿಗೆ ಶುಂಠಿ ಮತ್ತು ಬೆಳ್ಳುಳ್ಳಿ ಸ್ವಲ್ಪ ಜಾಸ್ತಿ ಹಾಕಬೇಕು, ಅದೇ ಮೇಯ್ನು. ಮತ್ತು ಕಾಯಿ ಇರಲಿಲ್ಲ, ತರೋಣ ಅಂದ್ಕೊಂಡಿದ್ವಿ, ಬಟ್ ತಂದಿಲ್ಲ. ಇವಾಗ ಹೋಗಿ ತರೋದು ಲೇಟಾಗುತ್ತೆ ಅಂತ ಅಂದ್ಬಿಟ್ಟು ಅಂಗಡಿಗೆ ಇರೋದ್ರಲ್ಲೇ ಮಾಡ್ತಾಯಿದ್ದೀನಿ. ಮತ್ತು ಒಂದು 4 ಹಸಿಮೆಣ್ಸಿಕಾಯಿ ಕೂಡ ಹಾಕೋತಾ ಇದ್ದೀನಿ. ಮತ್ತು ಇದಕ್ಕೆ ಒಂದು ಸ್ವಲ್ಪ ಈರುಳ್ಳಿನ ಹಾಕೋತಾ ಇದ್ದೀನಿ. ಇದಕ್ಕೆ ಕೊತ್ತಂಬರಿ ಸೊಪ್ಪು ಮತ್ತು ಪುದೀನ ಸೊಪ್ಪನ್ನು ಕೂಡ ಹಾಕೋತಾ ಇದ್ದೀನಿ. ಸೊಪ್ಪು ಸ್ವಲ್ಪನೇ ಹಾಕೋತಾ ಇದ್ದೀನಿ, ಏಕೆಂದರೆ ಫ್ರೈಗೂ ಕೂಡ ಹಾಕಿದ್ನಲ್ಲ, ಸ್ವಲ್ಪ ಕಮ್ಮಿನೇ ಹಾಕೋತಾ ಇದ್ದೀನಿ. ಇದಕ್ಕೆ ಒಂದು 4 ಟೇಬಲ್ ಸ್ಪೂನು ಧನಿಯಾ ಪೌಡ್ರನ್ನು ಕೂಡ ಹಾಕೋತಾ ಇದ್ದೀನಿ. ಅಂದರೆ ಮನೆಯಲ್ಲೇ ಮಾಡಿರ್ತೀವಿ ಅಲ್ಲ ಮಾಂಸ ಸಾಂಬಾರು ಪೌಡರು, ಇದನ್ನು ಕೂಡ ಹಾಕೋತಾ ಇದ್ದೀನಿ. ಮನೆ ಮಾಂಸ ಸಾಂಬಾರು ಪೌಡ್ರು ಖಾಲಿ ಆಗಿಬಿಟ್ಟಿತ್ತು, ಅದನ್ನು ಕೂಡ ಬುಧವಾರನೇ ತಗೊಂಡು ಬಂದ್ವಿ. ಇದಕ್ಕೊಂದು 4 ಟೇಬಲ್ ಸ್ಪೂನ್ ಮಾಂಸ ಸಾಂಬಾರು ಪೌಡ್ರು ಕೂಡ ಹಾಕ್ಕೊಂಡು ಎಷ್ಟು ನೀರು ಬೇಕೋ ಅಷ್ಟು ನೀರು ಹಾಕ್ಕೊಂಡು ನುಣ್ಣಗೆ ರುಬ್ಕೋತಾ ಇದ್ದೀನಿ. ಇದಕ್ಕೆ ಚಕ್ಕೆ ಲವಂಗ ಏನೂ ಕೂಡ ಹಾಕಿಲ್ಲ ನೋಡಿ, ಈ ಥರ ನುಣ್ಣಗೆ ರುಬ್ಕೋತಾ ಇದ್ದೀನಿ. ಇದಾದಮೇಲೆ ಈ ಕಡೆ ವಿಷಲ್ ಕೂಡ ಹೋಗಿತ್ತು. ಇದನ್ನು ಮತ್ತೆ ಇನ್ನೊಂದು ಸಲ ಮಿಕ್ಸ್ ಮಾಡ್ಕೋತಾ ಇದ್ದೀನಿ. ನೋಡಿ, ಎಲ್ಲ ಮಿಕ್ಸ್ ಮಾಡ್ಕೋತಾ ಇದ್ದೀನಿ, ಎಲ್ಲ ಚೆನ್ನಾಗಿ ಬೆಂದಿದೆ. ಇವಾಗ ರುಬ್ಕೊಂಡಿರೋ ಮಸಾಲಾನ ಹಾಕೋತಾ ಇದ್ದೀನಿ. ಮುದ್ದೆಗಂತೂ ತುಂಬಾ ಕಾಂಬಿನೇಷನ್ ಚೆನ್ನಾಗಿರುತ್ತೆ. ಇದನ್ನು ಚಪಾತಿ ಜೊತೆಗೆ, ದೋಸೆ ಜೊತೆಗೂ ಕೂಡ ತಿನ್ಬೋದು. ಇದನ್ನೆಲ್ಲ ಚೆನ್ನಾಗಿ ಒಂದು ಸಲ ಮಿಕ್ಸ್ ಮಾಡ್ಕೋತಾ ಇದ್ದೀನಿ.
ಕೆಲವರು ಮಟನ್ ಸಾಂಬಾರಿಗೆ ಜಾಸ್ತಿ ಕಾಯಿ ಹಾಕಲ್ಲ, ಹಾಕಿದ್ರೆ 1 ಟೇಬಲ್ ಸ್ಪೂನು 2 ಟೇಬಲ್ ಸ್ಪೂನು ಹಾಕ್ತಾರೆ. ಇಲ್ಲಿ ನಾನು ಹಾಕೋಣ ಅಂದ್ಕೊಂಡಿದ್ರೆ ಇದ್ದಿದ್ರೂ ಕೂಡ ನಾನು 1 ಟೇಬಲ್ ಸ್ಪೂನ್ ಅಷ್ಟು ಹಾಕ್ತಿದ್ದೆ, ಸೊ ಇರಲಿಲ್ಲ. ಮತ್ತು ಮುದ್ದೆ ಮಾಡೋದ್ರಿಂದ ಸ್ವಲ್ಪ ತೆಳ್ಳಗೆ ಮಾಡ್ಕೋತಾ ಇದ್ದೀನಿ. ಮಟನ್ ಸಾಂಬಾರು ತೀರಾ ಗಟ್ಟಿ ಇರಬಾರ್ದು. ಇನ್ ಕೇಸ್ ಏನಾದರೂ ಚಪಾತಿಗೋ ಇಡ್ಲಿಗೆ ಅಥವಾ ದೋಸೆ ಮಾಡ್ಕೊಳ್ಳೋದಿದ್ರೆ ಸ್ವಲ್ಪ ಗಟ್ಟಿ ಮಾಡ್ಕೋಬೇಕು. ನಾನು ಮುದ್ದೆ ಮಾಡ್ತಿರೋದ್ರಿಂದ ಸ್ವಲ್ಪ ತೆಳ್ಳಗೆನೇ ಮಾಡ್ಕೋತಾ ಇದ್ದೀನಿ. ಇದು ಕಡಲೆ ಕೂಡ ಆ್ಯಡ್ ಮಾಡಿಲ್ಲ ನಾನು. ನನಗೆ ಎಷ್ಟು ನೀರು ಬೇಕೋ ಅಷ್ಟು ಹಾಕ್ಕೊಂಡು ನಾನು ರೆಡಿ ಮಾಡ್ಕೋತಾ ಇದ್ದೀನಿ. ಅಂದರೆ ಈ ಒಂದೆರಡು ಟೈಮ್ಗಷ್ಟೇ ನಾನು ಮಾಡ್ಕೋತಾ ಇರೋದು, ಸೊ ಸ್ವಲ್ಪನೇ ಮಾಡ್ಕೋತಾ ಇದ್ದೀನಿ. ನೋಡಿ, ಎಷ್ಟು ಬೇಕಷ್ಟು ಹಾಕ್ಕೊಂಡು ಜಾರಲ್ಲಿ ಮುಚ್ಚಳದಲ್ಲಿದ್ದದ್ದು ಕೂಡ ಎಲ್ಲ ಮಸಾಲೆ ಎಲ್ಲ ಹಾಕೋತಾ ಇದ್ದೀನಿ. ಒಂದು ಸಲ ಎಲ್ಲ ನೀಟಾಗಿ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಈ ಟೈಮಲ್ಲೇ ಸ್ವಲ್ಪ ಉಪ್ಪು ಬೇಕು ಅಂದರೆ ಹಾಕ್ಕೊಂಡು, ಇಲ್ಲ ಸ್ವಲ್ಪ ಖಾರ ಏನಾದರೂ ಬೇಕು ಅಂದರೆ ಹಾಕೋತಾ ಇದ್ದೀನಿ. ಚೆನ್ನಾಗಿ ಒಂದು ಸಲ ಎಲ್ಲ ಮಿಕ್ಸ್ ಮಾಡ್ಕೋತಾ ಇದ್ದೀನಿ. ನೋಡ್ತಿರ್ಬೋದು, ನನಗೆ ಈ ಹದದಲ್ಲಿ ನನಗೆ ಸಾಕು, 2 ಟೈಮ್ಗೆ ಸಾಕು, ಜಾಸ್ತಿ ಮಾಡ್ಕೋತಾ ಇಲ್ಲ. ನೋಡಿ, ಎಲ್ಲ ಮಿಕ್ಸ್ ಮಾಡ್ಕೊಂಡಿದ್ದೀನಿ.
ನಾನು ಫ್ರೈ ಮಾಡಬೇಕಾದ್ರೇ ಉಪ್ಪು ಹಾಕ್ಕೊಂಡಿದ್ನಲ್ಲ, ಸೊ ನಾನಿವಾಗ ಏನೂ ಉಪ್ಪು ಹಾಕ್ಕೊಂಡಿಲ್ಲ. ಇವಾಗ ಲಿಡ್ಡ ಕ್ಲೋಸ್ ಮಾಡಿ ಲೋ ಫ್ಲೇಮಲ್ಲಿ ಸ್ವಲ್ಪ ವಿಷಲ್ ಬರ್ಸಿಲ್ಲ, ಸ್ವಲ್ಪ ಕುದಿಸ್ಕೊಂಡಿದ್ದೀನಿ ಅಷ್ಟೇ ಮಸಾಲೆ ಬೇಯೋಕ್ಕೆ. ಏಕೆಂದರೆ ಫ್ರೈ ಮಾಡಿ ಅಲ್ಲೂ ಊರಲ್ಲೂ ಕೂಡ ಹುರಿಬೇಕಾದ್ರೂ ಬೇಯಿಸಿದ್ರು, ಇಲ್ಲೂ ಕೂಡ ನಾನು 3 ವಿಷಲ್ ಬೇಯಿಸ್ಕೊಂಡಿದ್ದೆ. ಸೊ ಮಸಾಲೆ ಬೇಯೋಕ್ಕೆ ಸ್ವಲ್ಪ ಉರಿಲಿ ಬೇಯಿಸ್ಕೊಂಡಿದ್ದೀನಿ ಅಷ್ಟೇ. ನೋಡ್ತಿರ್ಬೋದು ಸಾಂಬಾರು ತುಂಬಾ ಚೆನ್ನಾಗಿ ಬಂದಿದೆ. ನೋಡಿ, ಸಾಂಬಾರೆಲ್ಲ ಆಗಿದೆ, ಮೇಲ್ಗಡೆ ಎಣ್ಣೆ ಎಲ್ಲ ಬಿಟ್ಟಿದೆ. ಮಟನ್ನು ಕೂಡ ಎಲ್ಲ ತುಂಬಾ ಮಸಾಲೆ ಹಿಡಿದಿತ್ತು, ಉಪ್ಪೆಲ್ಲ ಚೆನ್ನಾಗಿತ್ತು, ನೀಟಾಗೆಲ್ಲ ಬೆಂದಿದೆ. ನೋಡ್ತಿರ್ಬೋದು ಈ ಹದದಲ್ಲಿ ನಾನು ಮುದ್ದೆಗೆ ರೆಡಿ ಮಾಡ್ಕೊಂಡಿದ್ದೀನಿ. ಸಾಂಬಾರಂತೂ ತುಂಬಾ ಚೆನ್ನಾಗಿ ಬಂದಿದೆ. ನಾನು ಕಾಯಿ ಹಾಕಿರ್ಲಿಲ್ವಲ್ಲ, ಚೆನ್ನಾಗಿ ಬಂದಿರಲ್ಲ ಅಂತ ಅಂದ್ಕೊಂಡಿದ್ದೆ. ಬಟ್ ಫ್ರೆಂಡ್ಸ್, ವೀಡಿಯೋನ ನಾನು ಇಲ್ಲಿಗೇ ಎಂಡ್ ಮಾಡ್ತಾಯಿದ್ದೀನಿ. ಆದಷ್ಟು ಸಪೋರ್ಟ್ ಮಾಡಿ, ಆ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಮತ್ತು ನಿಮ್ಮ ಫ್ರೆಂಡ್ಸು ಫ್ಯಾಮಿಲಿಗೂ ಶೇರ್ ಮಾಡಿ. ಎಲ್ಲೂ ವೀಡಿಯೋನ ಸ್ಕಿಪ್ ಮಾಡ್ದೇ ನೋಡಿ. ಮತ್ತು ನಾನು ಊರಲ್ಲಿದ್ದಾಗ ವೀಡಿಯೋಸ್ನ ಯಾಕೆ ಅಪ್ಲೋಡ್ ಮಾಡ್ತಿರ್ಲಿಲ್ಲ ಸರಿಯಾಗಿ ಅಂತ ಅಂದರೆ, ನಾನು ಪ್ರತಿ ಸರಿನೂ ಹೇಳ್ತಿದ್ದೆ ನಿಮಗೆ, ಊರಲ್ಲಿ ಸರಿಯಾಗಿ ನೆಟ್ವರ್ಕ್ ಸಿಗ್ತಿರಲಿಲ್ಲ. ಒಂದು ವೀಡಿಯೋ ಯಾವುದಾದ್ರೂ ಅಪ್ಲೋಡ್ ಮಾಡಬೇಕು ಅಂತ ಅಂದರೆ ಸುಮಾರು ಒಂದು 12 ಗಂಟೆಗೆ ವೀಡಿಯೋ ಅಪ್ಲೋಡ್ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದ್ರೆ ಒಂದು 2 ಗಂಟೆ 3 ಗಂಟೆ ಆದ್ರೂ ವೀಡಿಯೋಸ್ ಅಪ್ಲೋಡ್ ಮಾಡೋಕ್ಕಾಗ್ತಿರ್ಲಿಲ್ಲ. ಏಕೆಂತಂದರೆ ಅಲ್ಲಿ ಅಷ್ಟು ಕೂಡ ನೆಟ್ವರ್ಕ್ ಸಿಗ್ತಿರಲಿಲ್ಲ. ಸಿಗ್ತಿದ್ದೊಂದೇ ಏರ್ಟೆಲ್ಲು, ಏರ್ಟೆಲ್ ಇರಲಿಲ್ಲ ನಮ್ಮದು ಜಿಯೋ. ಸೊ ಹಾಗಾಗಿ ನಾನು ಮೈಸೂರಿಗೆ ಹೋದಾಗ ಒಂದೇ ಸಲ ವೀಡಿಯೋ ಸ್ಟಾರ್ಟ್ ಮಾಡೋಣ ಅಂದ್ಕೊಂಡು ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಸೊ ಇನ್ನು ಮುಂದೆ ರೆಗ್ಯುಲರಾಗಿ ವೀಡಿಯೋ ನಾನು ಹಾಕ್ತೀನಿ. ಪ್ಲೀಸ್ ಆದಷ್ಟು ಎಲ್ಲರೂ ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you friends, bye.